ನಾಯಕ ವೀರಸ್ವಾಮಿಗೆ ಜಯವಾಗಲಿ. ನಾಯಕ ವೀರಸ್ವಾಮಿಗೆ ಜಯವಾಗಲಿ.
ನಮ್ಮ ಹಿಂದಿನ ಆಡಳಿತದಲ್ಲಿ ಕೆಲಸ ಇಲ್ಲದೆ ಕಷ್ಟಪಡುವುದನ್ನು ಕಡಿಮೆ ಮಾಡಿ ಯುವ ಪದವೀಧರರಿಗೆ ಉಜ್ವಲ ಭವಿಷ್ಯವನ್ನ ಕಲ್ಪಿಸಿಕೊಟ್ಟೆವು. ನಮ್ಮ ಆಡಳಿತದಲ್ಲಿ ಸಣ್ಣ ಕೈಗಾರಿಕೆಗಳು ದೊಡ್ಡದಾಗಿ ಅರಳುತ್ತಿವೆ. ನಮ್ಮ ಆಡಳಿತದಲ್ಲಿ ಹೆಣ್ಣು ಮಕ್ಕಳಿಗೆ ಉತ್ತಮ ರಕ್ಷಣೆ ಸಿಕ್ಕಿದೆ. ನಾಡಿನಾದ್ಯಂತ ಉಚಿತ ಕಾಲೇಜುಗಳನ್ನು ನಡೆಸಲ್ಪಟ್ಟಿದೆ.
ತಲೆಮಾರುಗಳಿಂದ ಇದ್ದ ಆಸ್ತಿಯನ್ನ ಈ ರೀತಿ ಮಾರ್ಬಿಟ್ರಲ್ಲ ಯಜಮಾನ್ರೆ.
ಅದಕ್ಕೇನಪ್ಪ ಮಾಡಕ್ಕಾಗತ್ತೆ? ನಮ್ ಚಿಕ್ಕಯ್ಯನವರು ಮುಂದಕ್ಕೆ ಓದ್ಬೇಕು ಅಂತಿದ್ದಾರೆ. ಅವನನ್ ಓದ್ಸಕ್ಕೆ ದುಡ್ಡು ಬೇಕಾಗಿದೆ. ಅದಕ್ಕೆ ಈ ನಮ್ ವಂಶದ ನೆಲನ ಮಾರ್ತಿದೀವಿ.
ಚಿಕ್ಕ ಯಜಮಾನ್ರು ಅಂತದ್ ಏನು ಓದ್ತಿದಾರೆ?
LKGಯಿಂದ UKG.
ಇಂತಹ ಹಲವಾರು ಯೋಜನೆಗಳನ್ನ ಜಾರಿಗೊಳಿಸಿ ಒಂದು ನವೀನ ಕರ್ನಾಟಕವನ್ನು ರೂಪಿಸುವುದೇ ನಮ್ಮ ಪಕ್ಷದ ಗುರಿ ಹಾಗೂ ಲಕ್ಷ್ಯ. ಜೈ ಕರ್ನಾಟಕ ಮಾತೆ.
ನಾಯಕ ವೀರಸ್ವಾಮಿಗೆ ಜಯವಾಗಲಿ. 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 ನಾಯಕ ವೀರಸ್ವಾಮಿಗೆ ಜಯವಾಗಲಿ.
ವಿದ್ಯಾ, ನಿನ್ನೆ ಹಿಂದೂ ಪೇಪರಲ್ಲಿ
ಏನಪ್ಪಾ? ನೀವ್ ನೋಡ್ತಾ ಇರೋದೇ ನಿನ್ನೆ ಪೇಪರು. ಇವತ್ತಿನ ಪೇಪರ್ ಇನ್ನೂ ಬಂದಿಲ್ಲ.
ಹೌದಾ?
ಕನ್ನಡಕ ಹಾಕೊಳ್ಳಿ ಅಂದ್ರೆ ಕೇಳ್ತೀರಾ?
ಅನಿಷ್ಟ ಅನಿಷ್ಟ. ಕರ್ಮ ಕರ್ಮ, ಒಂದ್ ಆಚಾರನೂ ಇಲ್ಲ, ಒಂದ್ ಅನುಷ್ಠಾನನೂ ಇಲ್ಲ. ಅನಿಷ್ಟ. ಯಾಕೆ ಈ ತರ ನಮ್ ಪ್ರಾಣ ತಿಂತಾ ಇದ್ದಾನೋ ಗೊತ್ತಿಲ್ಲ. ಇನ್ನೊಂದ್ಸಾರಿ ಮೊಟ್ಟೆ ಬಂದ್ ಬೀಳ್ಬೇಕಲ್ಲ, ಮಾಡ್ತೀನಿ ನಿಂಗೆ. ಅನಿಷ್ಟ ಮುಂಡೆದೆ, ನಿನ್ ಮನ್ಸಲ್ಲಿ ಏನ್ ಅನ್ಕೊಂಡಿದ್ಯಾ? ಬೇರೆಯವರೆಲ್ಲ ಇಲ್ಲಿ ಇರ್ಬೇಕಾ ಬೇಡ್ವಾ? ಮಾಡೋದೆಲ್ಲ ಮಾಡ್ಬಿಟ್ಟು ದುರ್ಗುಟ್ಕೊಂಡ್ ನೋಡ್ತಾ ಇರೋದ್ ನೋಡು, ಸುಮ್ನೆ ಇರಲ್ಲ ನೋಡ್ ನಾನು.
ಒಂದ್ ನಿಮಿಷ ಅಮ್ಮ, ನಾನ್ ಹೋಗೋ ಅವನನ್ನ ವಿಚಾರಿಸ್ಕೊಂಬರ್ತೀನಿ.
ಸರಿಮಾ,
ಏನ್ ಅನ್ಕೊಂಡಿದ್ಯಾ ನಿನ್ ಮನ್ಸಲ್ಲಿ? 4 ಜನ ಇರೋ ಜಾಗದಲ್ಲಿ ನೀ ಹೀಗೆ ಬನೀನ್ ಹಾಕೊಂಡ್ ಎಕ್ಸರ್ಸೈಸ್ ಮಾಡ್ತಾ ಮೊಟ್ಟೆ ಹೊಡೆದು ಕೆಳಗ್ ಹಾಕಿದ್ರೆ ನಾವೆಲ್ಲ ಇಲ್ಲಿ ಇರ್ಬೇಕಾ ಬೇಡ್ವಾ? ಹಾ,
ಹಂಗ್ ಕೇಳು,
ಕೇಳ್ತೀನಿ. ನಿಮಗ್ ಹೇಳಿ ಪ್ರಯೋಜನ ಇಲ್ಲ. ನಿಮ್ಮಂಥ ಮೂರ್ಖರಿಗೆ ಮನೆ ಕೊಟ್ಟಿದಾರಲ್ಲ ಓನರ್ ಲಕ್ಷ್ಮಮ್ಮಂಗ್ ಹೇಳ್ಬೇಕು.
ಚೆನ್ನಾಗ್ ಬೈಯಿ.
ಬೈತೀನಿ. ಶಾಕಾಹಾರಿ ತಿನ್ನೋ ಮನೆಗಳ ಮಧ್ಯದಲ್ಲಿ ಈ ತರ ಮೊಟ್ಟೆ ತಿಂತೀಯಲ್ಲ, ನಮ್ಗೆಲ್ಲ ಅಸಹ್ಯ ಆಗಲ್ವಾ?
ಇರಲ್ಲ.
ಇನ್ಮೇಲಾದ್ರೂ ನೆಟ್ಟಗಿರೋ ತರ ನಾಲ್ಕ್ ಮಾತ್ ಹೇಳ್ಬಿಟ್ ಬಾ, ಅವಾಗಾದ್ರೂ ಬುದ್ಧಿ ಬರುತ್ತೆ.
ಹೋದ್ರು.
ಅಬ್ಬಾ,
ಏನು ಅಪ್ಪ, ಸುಮ್ನೆ ನೀವು ಪ್ರತಿ ಸಲ ತಪ್ಪು ಮಾಡಿದ್ರೆ ನಾನ್ ಬಂದ್ ಸಂಭಾಳಿಸ್ಬೇಕಾ? ಅವತ್ ಹಂಗೆ ಮಟನ್ ತಿನ್ಬಿಟ್ಟು ಮೂಳೆನ ಮನೆ ಮುಂದೆನೆ ಹಾಕೋಗಿದ್ದೆ. ಇವತ್ ನೋಡಿದ್ರೆ ಅಮ್ಮನ್ ತಲೆ ಮೇಲೆ ಮೊಟ್ಟೆ ಹೊಡ್ದೆ. ಇದೇ ನಿನ್ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸಲ ಹೀಗ್ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ನೋಡು.
ಅದು ಸರಿ. ಇಷ್ಟೊಂದು ಬೆದರಿಕೆ ಆಗ್ತೀಯಾ? ಹೋದ ಜನ್ಮದಲ್ಲಿ ನೀನು ನನ್ನ ಟೀಚರ್ ಆಗಿದ್ದೆ ಅನ್ಸುತ್ತೆ.
ಟೀಚರ್ ಆಗಲ್ಲ, ಅಮ್ಮ ಆಗಿದ್ನೇನೋ. ಏ ಲೂಸು, ಇನ್ನೂ ಕಾಲೇಜಿಗೆ ಹೋಗಿಲ್ವಾ? ಅಲ್ಲೇನ್ ನೋಡ್ತಿದ್ಯಾ?
ಒಂದು ಮುಖ್ಯವಾದ ಸಂಶೋಧನೆ ಮಾಡ್ತಾ ಇದ್ದೀನಿ, ನನ್ನ ಡಿಸ್ಟರ್ಬ್ ಮಾಡಬೇಡ. ಆಹಾ ಸುಮತಿ, ಇವತ್ತು ಸಾಂಬಾರ್ ಸೂಪರ್. ಸ್ವಲ್ಪ ಕೈಗೆ ಹಾಕು, ಕುಡಿದ್ಬಿಡ್ತೀನಿ.
ಸಕ್ಸಸ್. ಸಂಶೋಧನೆ ಸಕ್ಸಸ್. ಏನಪ್ಪ ಸಂಶೋಧನೆ? ಏನಿಲ್ಲ ಜೆಂಟಲ್ಮ್ಯಾನ್, ಊಟದಲ್ಲಿ ಹಲ್ಲಿ ಬಿದ್ರೆ ವಾಂತಿ ಬರುತ್ತಾ ಇಲ್ಲ ತಲೆ ಸುತ್ತ ಬರುತ್ತಾ ಅಂತ ಟೆಸ್ಟ್ ಮಾಡ್ತಿದ್ದೆ. ಸಂಶೋಧನೆ ಸಕ್ಸಸ್, ಏನೂ ಆಗಿಲ್ಲ. ಹಲ್ಲಿನ? ಹಲ್ಲಿನೇ ಜೆಂಟಲ್ಮ್ಯಾನ್. ನೀವೀಗ ತಿಂದಿದ್ದ ಸೂಪರ್ ಸಾಂಬಾರ್ ಬೇರೆ ಯಾವುದೂ ಅಲ್ಲ, ನಿನ್ನೆ ಮಧ್ಯಾಹ್ನ ಸತ್ತೋಗಿರೋ ಹಲ್ಲಿನೇ. ಸಂಶೋಧನೆ ಫೇಲಿಯರ್. ಲಕ್ಷ್ಮೀಕಾಂತ, ಈ ಸರಿನೂ ನೋಬೆಲ್ ಪ್ರೈಸು <laughs> ನಿನಗಿಲ್ಲ.
Good morning sir.
Good morning. College time ಆಯ್ತಪ್ಪ, ಹೋಗಪ್ಪ.
ಈಗ ಬರ್ತೀನಿ ಸರ್.
ನಮಸ್ತೆ. ರಾಮಾಪುರದ ಸೀತಾ ಕಾಲೇಜಿನಲ್ಲಿ ನೇರ ಪ್ರಸಾರ. ಚಾನಲ್ 4ರಲ್ಲಿ ಅಡ್ಡಾದಿಡ್ಡಿ ಹಾದಿಯಲ್ಲಿ ನಮ್ಮ ಇಷ್ಟದಂತೆ ಬೇಕಾಬಿಟ್ಟಿ ಕಾರ್ಯಕ್ರಮ. ಕೇಳಿದ್ರೆ ಕೇಳಿ ಬಿಟ್ರೆ ಬಿಡಿ ಎಂಬ ಮೆಗಾವ್ಯಾಟ್ನಲ್ಲಿ ಸಾಯಂಕಾಲದ ಕಾರ್ಯಕ್ರಮಗಳು ಆರಂಭವಾಗುತ್ತಿದೆ. ಮೊದಲನೇ ಪತ್ರ ಓದಮ್ಮ.
ಈ ವಾರ ಪ್ರಸಾರವಾಗಿದ್ದ ಎಂಟು ಕಾಲು ಹುಳಕ್ಕೆ ಎಂಟೇ ಕಾಲು ಎಂಬ ನಾಟಕ ತುಂಬಾ ಚೆನ್ನಾಗಿತ್ತು. ಆ ನಾಟಕದಲ್ಲಿ ಎಂಟು ಕಾಲು ಹುಳಕ್ಕೆ ಏಳೇ ಕಾಲುಗಳನ್ನೇ ತೋರಿಸಿದ್ದೀರಿ. ಆ ಎಂಟನೇ ಕಾಲಲ್ಲಿ ಅಂತ ಲಕ್ಷ್ಮೀಪುರದಿಂದ ಜಾನಕಿ ರಾಮ ಎಂಬ ಪ್ರೇಕ್ಷಕ ಕೇಳಿದ್ದಾರೆ.
ಅದು ಏನಂದ್ರೆ, ಎಂಟು ಕಾಲ್ ಹುಳಕ್ಕೆ ಎಂಟು ಕಾಲೇ ತೋರಿಸಿದ್ದು. ಆ ಹುಳ ಒಂದ್ ಕಾಲ್ ಮೇಲೆ ಇನ್ನೊಂದ್ ಕಾಲ್ ಹಾಕೊಂಡು ಕೂತಿದ್ರಿಂದ ನಿಮಗೆ ಏಳು ಕಾಲೇ ಕಾಣಿಸಿರುತ್ತೆ.
ಈ ತರನಾ ಸರ್?
ಬೇರೆ ಥರ ನೀವು ಯಾವುದಕ್ಕೂ ಒಂದು ಒಳ್ಳೆ ಕಂಡಕ್ಟರ್ ನೋಡಿದ್ರೆ ಈ ಕಾಲ್ ಸಮಸ್ಯೆ ಬರಲ್ಲ ಅನ್ಸುತ್ತೆ.
ಇದು ಸ್ವಲ್ಪ ಕಷ್ಟವಾಗಿದೆ.
ಪರವಾಗಿಲ್ಲ ಓದು.
ತುಂಬಾ ಅಸಹ್ಯವಾಗಿದೆ.
ಪರವಾಗಿಲ್ಲಮ್ಮ ಓದು.
ಬುದ್ಧಿ ಇಲ್ದೇ ಇರೋ ಪೊರ್ಕಿ, ಗಡ್ಡ ಬಿಟ್ಟಿರೋ ನಾಯಿ.
ಹಾ ಹಾ
ನಾನು ಈಗಾಗ್ಲೇ 4 ವಾರದಿಂದ ನೋಡ್ತಾ ಇದ್ದೀನಿ. ಪ್ರಸಾರ ಪ್ರಸಾರ ಅಂತ ನಮ್ಮ ಅಣ್ಣವ್ರ ಸಾಂಗೆ ಹಾಕ್ತಾ ಇಲ್ಲ. ನಿನ್ ಮನ್ಸಲ್ಲಿ ನಿನ್ನ ನೀನೇನಂತ ಅನ್ಕೊಂಡಿದೀಯಾ? ಬಾರೋ ಬಾ, ನಮ್ಮ ಏರಿಯಾ ಹತ್ರ ಬಾ, ಬ್ಲೇಡಿಂದ ನಿನ್ ಗಂಟ್ಲನ್ನ ಕುಯ್ದು ಹಾಕ್ಬಿಡ್ತೀನಿ.
ಕುಯ್ದಾಕ್ಬಿಡ್ತಾನಾ? ನನ್ನೇ ಕುಯ್ದಾಕ್ಬಿಡ್ತಾನಾ? ಅವನ ಹತ್ರ ಮಾತ್ರ ಬ್ಲೇಡ್ ಇರೋದಾ? ಯಾಕೆ ನಮ್ಮ ಹತ್ರ ಇಲ್ವಾ?
ಯಾಕಿಲ್ಲ, ನೀವು ನಾವು ಇದೀವಲ್ಲ.
ನಿನ್ನನ್ನು ಕುಯ್ದಾಕ್ಬಿಡ್ತೀನಿ. ಏನೋ ನೇರ ಪ್ರಸಾರದಲ್ಲಿ ಹೋಗ್ಲಿ ಪಾಪ ಅಂತ 7 ಸಾಂಗ್ ಬದಲು 7.5 ಸಾಂಗ್ ಹಾಕಿದ್ರೆ ನನ್ನೇ ಗಡ್ಡ ಬಿಟ್ಟಿರೋ ನಾಯಿ ಅಂತನಾ? Stupid of the India of the nonsense of the country.
ಶಿವಾಜಿನಗರದಿಂದ
ಯಾವ ಏರಿಯಾ ಆದ್ರೂ ನಂಗೆ ತೊಂದರೆ ಇಲ್ಲ. ಏನ್ ಹೆಸರು ಹೇಳು?
ವೀರಪ್ಪನನ್ನವ್ರು ಬರ್ದಿದ್ದಾರೆ. ಖೈದಿ ಸಂಖ್ಯೆ 63 ಅಂತ ಬರ್ದಿದ್ದಾರೆ.
ಆ ವೀರಪ್ಪನ.
ಅದೇ ವೀರಪ್ಪನ್ ಸರ್.
ಕ್ಷಮಿಸ್ಬೇಕು, ಈಗ ನಡೆದ ಟೆಕ್ನಿಕಲ್ ಇಶ್ಯೂಗೆ ಕ್ಷಮೆ ಇರಲಿ. ಮುಂದಿನ ಲೆಟರ್ ಓದಿ.
ನಿಮ್ಗೆ ಕಜ್ಜಿ, ತುರ್ಕೆ ಮುಂತಾದ ಚರ್ಮ ರೋಗಗಳಿದೆಯಾ?
ಹೌದಪ್ಪ, ಹೌದು.
ಏ ಸೈಡ್ಗೆ ಹೋಗೋ ದರಿದ್ರ.
ಮಾಲಾ, ಈ ವರ್ಷ ದೀಪಾವಳಿಗೆ ನಿಮ್ಮಮ್ಮ ಎಲ್ಲಿಂದ ಬಟ್ಟೆ ತಂದ್ರು?
ಏನ್ರಿ? ಪಕ್ಕದ ಮನೆ ಕಾಂಪೌಂಡಿಂದ.
ಒಳ್ಳೆ ಬಟ್ಟೆಗಳಿಗೆ ಪಕ್ಕದ ಮನೆ ಕಾಂಪೌಂಡ್ ಅನ್ನು ಸಂಪರ್ಕಿಸಿ.
ಟ್ವಿಂಗ್ ಟಾಂಗ್ mummy, I want Maggi.
ಚಪ್ಪಲಿ ತಗೋ ನೋಡಿತೀನಿ, ನಿಮ್ಮಪ್ಪಂಗ್ ಸಂಪಾದನೆಗೆ ಮ್ಯಾಗಿ ಬೇರೆ ಕೇಡು, ನಾನ್ ಸೆನ್ಸ್.
ರಾಮಮೂರ್ತಿ ಅಣ್ಣ, ಅಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಅಮ್ಮ, ಅದೇನಿಲ್ಲಮ್ಮ, ನಮ್ಮ ಕಾಲೇಜ್ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಬೇಕು ಅಂತ TV station ಬಂದಿದ್ರು. ಅವ್ರನ್ನ ಕಟ್ಟಾಕಿ ಇವ್ರು ಡಾಕ್ಯುಮೆಂಟ್ರಿ ತೆಗಿತಾ ಇದ್ದಾರೆ.
ಸುಮ್ಮನೆ ತಮಾಷೆಗೆ.
ಮೊದ್ಲು ಹೋಗಿ ಅವ್ರ ಕಟ್ ಬಿಚ್ಚಿ. ಈ ಕ್ಯಾಮ್ರನ್ ಸ್ವಲ್ಪ ತಗೊಂಡ್ ಹೋಗಿ ಅವ್ರಿಗೆ ಕೊಡಕ್ಕಾಗತ್ತಾ?
ಕೊಡೋ.
ಅಯ್ಯೋ ಅಯ್ಯೋ. ಸುಭಾಷ್, ಇದ್ ನಿನ್ನ assignment.
ಆ? Thanks. Okay, correct correct. ಬಾ ಮಗ.
Hello boss.
Hello.
ಏನೋ, ಹೇಗಿದ್ಯಾ?
ಏನೋ ಪ್ರತಿ ಸಲದಂಗೆ ಈ ಸಲನು ಮೇಡಮೇ ಅಸೈನ್ಮೆಂಟ್ ಬರ್ಕೊಟ್ರಾ?
ಹೌದು ಕಣೋ.
ನಾಚಿಕೆ ಆಗಲ್ಲ ನಿಮ್ಗೆ? ಒಂದ್ ಹುಡುಗಿ ರಾತ್ರಿ ಎಲ್ಲ ನಿಮ್ಗೋಸ್ಕರ ಅಸೈನ್ಮೆಂಟ್ ಬರ್ಕೊಡ್ಬೇಕಾ? ನೀವು ಅದನ್ನ ತೋರಿಸಿ ಮಾರ್ಕ್ಸ್ ತಗೋತೀರಾ?
ಹಾ, ಅದೇ ಕೇಳು ಮಗ.
ಹೋಗ್ರಾ, ಹೋಗ್ ಓದಿ.
ಆಹಾ, ಇವನ್ ಬಾರಿ ಉತ್ತಮ, ದೊಡ್ಡದಾಗಿ ಹೇಳ್ಬಿಟ್ಟ.
ನಗ್ಬೇಡ, ಇವ್ರನ್ನೆಲ್ಲ ಹಾಳ್ ಮಾಡಿರೋದೇ ನೀನು.
ಕೋಪ ಮಾಡ್ಕೋಬೇಡಿ ಬಾಸ್, ಅವರೆಲ್ಲ ಎಕ್ಸಾಮ್ ಬಂದ್ರೆ ಚೆನ್ನಾಗಿ ಓದೋದಕ್ ಶುರು ಮಾಡ್ತಾರೆ. ಕೋಪದಲ್ಲಿದ್ಯಾ? ಬಾ, ಕ್ಯಾಂಟೀನ್ಗೆ ಹೋಗಿ ತಣ್ಣಗೇನಾರು ಕುಡಿಯೋಣ. ಬಾ ಹೋಗೋಣ.
ಅಲ್ಲ, ಕಲ್ಚರಲ್ ಡೇ ಯಾವತ್ತು? 20th?
ಇಲ್ಲ ಕಣೋ, 18th.
Hmm.
Come on, come on, come on, come on, come on,
Come on, come on, come on, come on, come on, come on.
ಇದ್ ಹೆಂಗಿದೆ? ಕೊಡೋ 100 ರೂಪಾಯಿ.
ಕೊಡು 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 ಕೊಡೋ. ಅಯ್ಯೋ, ಇವಳ ಹತ್ರ ಹೋಗಿ ಸೋತದಲ್ಲೋ.